ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ಸಂಜೆ vlog ಆಗಿರುತ್ತೆ. ಮಾರ್ನಿಂಗ್ ನಾವಿಬ್ಬರೇ ಪೂಜೆ ಮಾಡ್ಕೊಂಡಿದ್ವಲ್ಲ, ಸೊ ಸಂಜೆ ಇವಾಗ ಫ್ಯಾಮಿಲಿ ಜೊತೆಗೆ ಪೂಜೆ ಮತ್ತೆ ಮಾಡ್ತಾ ಇದ್ದೀವಿ. ಆಮ್, ಆ, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಇವರೇನಪ್ಪ ವರಮಹಾಲಕ್ಷ್ಮಿ ಹಬ್ಬದ ಇಷ್ಟೊಂದು ವ್ಲಾಗ್ಸ್ ಹಾಕ್ತಾ ಇದ್ದಾರೆ ಅಂತ ತಪ್ಪು ತಿಳ್ಕೊಬೇಡಿ. ಮಾರ್ನಿಂಗ್ ನಾವಿಬ್ಬರೇ ಪೂಜೆ ಮಾಡಿದ್ವಲ್ವ, ಸೊ ಫ್ಯಾಮಿಲಿ ಅವಾಗ ಯಾರೂ ಬಂದಿರಲಿಲ್ಲ, ಯಾರೂ ರೆಡಿ ಕೂಡ ಆಗಿರಲಿಲ್ಲ. ಸೊ ಅದಕ್ಕೆ ಸಂಜೆ ಅರ್ಶಿನ ಕುಂಕುಮ ಕೊಡೋದಾಗಲಿ ಅಥವಾ ಇನ್ನೂ ಪೂಜೆ ಮತ್ತು ನಾವೆಲ್ಲ ಕೂತ್ಕೊಂಡು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಲ್ಲ ಮ್, ಸೇರಿ ಪೂಜೆ ಮಾಡಿರೋ vlog ಇದು. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ಲಾಸ್ಟ್ vlog. ಈ vlog ಒಂದಾದರೆ ಮುಗೀತು, ಮತ್ತು ವರಮಹಾಲಕ್ಷ್ಮಿ vlog ಇಲ್ಲ. ಹ್ಞೂ ಮತ್ತೆ ಸಂಜೆ ಎಲ್ಲ ಮತ್ತೆ ದೀಪ ಹಚ್ಕೊಳ್ಳೋದ್ರಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರ ಕೈಗೂ ಮ್, ವ್ರತದ ದಾರನ ಅಂದರೆ ಕಂಕಣದ ದಾರನ ಕಟ್ಟಿದ್ದಾಯಿತು. ಸೊ ಹಸ್ಬೆಂಡ್ ಎಲ್ಲರ ಕೈಯಲ್ಲೂ ಅಕ್ಷತೆ ಕೊಟ್ಟರು. ಸೊ ನಾನು ದೀಪನ ಹಚ್ತಾ ಇದ್ದೀನಿ ಮತ್ತು ಸಂಜೆ ಹೊತ್ತಲ್ಲಿ. ಸಂಜೆ ಮತ್ತೆ ಏಳುವರೆ ಒಳಗೆ ಮುಹೂರ್ತ ಚೆನ್ನಾಗಿತ್ತು ಅಂತ ಹೇಳಿದ್ರಲ್ವ, ಸೊ ಅದರೊಳಗೆ ಮಾಡ್ಕೊಬೇಡೋಣ ಅಂತ ಎಲ್ಲರೂ ರೆಡಿಯಾಗಿ ಪೂಜೆ ಮಾಡ್ತಾ ಇದ್ವಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ನಾನು ಕೂಡ ಏನು ರೆಡಿಯಾಗಿ ಹೋಗಿರಲಿಲ್ಲ, ಜಸ್ಟ್ ಸ್ನಾನ ಮಾಡ್ಕೊಂಡು ಹಾಗೆ ಪೂಜೆನ ಮಾಡ್ಕೊಂಡಿದ್ವಿ. ಆ, ಅದಕ್ಕೋಸ್ಕರ ಇವಾಗ ಎಲ್ಲರೂ ಮಕ್ಕಳು ನಾವು ಎಲ್ಲ ರೆಡಿ ಆಗಿಬಿಟ್ಟು ಸೊ ಪೂಜೆ ಮಾಡ್ತಾಯಿದ್ದೀವಿ. ಸರು ಪಾಪು ಮಲಗಿದಾಳೆ, ಸಿರಿನ ಅಮ್ಮ ಎತ್ಕೊಂಡಿದ್ದಾರೆ. ಸೊ ಇನ್ನೇನು ಪೂಜೆ ಮಾಡ್ತಾಯಿದ್ದೀವಿ.
ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ದೇವರಿಗೆ ಅಕ್ಷತೆನ ಹಾಕಿದ್ವಿ. ಸೊ ಈ ಥರ ಎಲ್ಲ ಫ್ಯಾಮಿಲಿ ಮನೆ ತುಂಬ ಜನ ಇದ್ದರೆ ಏನೋ ಒಂಥರ ಹಬ್ಬದ ಕಳೆ ಮನೇಲಿ ಎದ್ದು ಕಾಣಿಸುತ್ತೆ ಅಲ್ವಾ. ನನಗಂತೂ ತುಂಬಾ ಇಷ್ಟ ಎಲ್ಲರೂ ಸೇರಿ ಈ ಥರ ಹಬ್ಬನ ಆಚರಿಸೋದು. ಅದಾದಮೇಲೆ ಪೂಜೆ ಆದಮೇಲೆ ಎಲ್ರಿಗೂ ಆರತಿನ ಕೊಟ್ಟೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಇಷ್ಟೊಂದು ಜನ ಇರ್ತೀವಿ ಅನಿಸುತ್ತೆ. ಇನ್ನು ಉಳ್ದಿದ್ದ ಹಬ್ಬಗಳೆಲ್ಲ ಅವ್ರ ಮನೆಯಲ್ಲೇ ಮಾಡ್ತಾರೆ ಎಲ್ಲರೂ. ಊರಿಂದ ಅಜ್ಜಿ ಮತ್ತು ನಮ್ಮ ಮಾವನ ಮಗ ಕೂಡ ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು. ಈ ಸಲದ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಏನು ಒಂದು ಸಣ್ಣ ಪುಟ್ಟ ಏನು ಏನೂ ಕಿರಿಕಿರಿ ಇಲ್ಲ, ಫುಲ್ ಖುಷಿಯಿಂದನೇ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಅದರಲ್ಲೂ ಈ ವರ್ಷದ ಹಬ್ಬ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಮನೆಗೆ ಈ ವರ್ಷ ಇಬ್ಬರು ಪುಟ್ಟ ಲಕ್ಷ್ಮಿಯರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾವು ದೇವರಲ್ಲಿ ಕೇಳಿದ್ದು ಒಂದು ವರ, ಆದರೆ ದೇವರು ನಮಗೆ ಇಬ್ಬರು ವರನ ಕೊಟ್ಟಿದ್ದಾರೆ. ಸೊ ಅದೊಂದು ನಮಗೆ ತುಂಬಾ ಖುಷಿ ಇದೆ. ಸೊ ನಾವು ಒಂದು ಮಗು ಆಗಬೇಕು ಅಂತ ಆಸೆ ಪಟ್ವಿ, ಬಟ್ ಮಕ್ ದೇವರು ನಮಗೆ ಅವಳಿ ಮಕ್ಕಳನ್ನ ಕೊಟ್ಟಿದ್ದಾರೆ. ಸೊ ಇದು ಅದೃಷ್ಟ ಅಂತಲೇ ಹೇಳ್ಬೋದು. ಎಲ್ರಿಗೂ ಈ ಥರ ಆಗಲ್ಲ, ತುಂಬ ರೇರ್ ಕೇಸಲ್ಲಿ ಈ ಥರ ಆಗೋದು. ಬಟ್ ಅದಂತೂ ತುಂಬ ಖುಷಿ ಇದೆ. ಈ ಸಲ ವರಮಹಾಲಕ್ಷ್ಮಿ ಹಬ್ಬನ ನಾನು ನನ್ನ ಮಕ್ಳ ಜೊತೆಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಸೊ ನಾನು ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಈ ಥರ ಇಬ್ಬರು ಮಕ್ಕಳು ಒಟ್ಟೊಟ್ಟಿಗೆ ಬರ್ತಾರೆ ಅಂದ್ಬಿಟ್ಟು. ಸೊ ನಂಗೆ ತುಂಬಾ ಖುಷಿ ಇದೆ. ಪೂಜೆ ಎಲ್ಲ ಆದಮೇಲೆ ನಾವು ನಾನು ಮತ್ತು ಅಂಬಿಕಾ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಗಳು ಇವೆಲ್ಲ ಸೇರಿ ದೇವರಿಗೆ ಆರತಿ ಮಾಡ್ಕೋತಾ ಇದ್ದೀವಿ. ಹಾಗೆ ಕೂಡ ಅದನ್ನೇ ಆ ಕ್ಲಿಪ್ಪಿಂಗ್ಸ್ನ ಒಂದು ರೀಲ್ ಕೂಡ ಶೂಟ್ ಮಾಡ್ಕೊಂಡ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಎಲ್ರದ್ದು ಒಂದೊಂದು ಫೋಟೋ ಕ್ಲಿಕ್ ಮಾಡೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಫಸ್ಟು ಮಕ್ಳದ್ದು ಫೋಟೋ ತೆಗೀರಿ ಅಂತ ಹೇಳಿದೆ ನಾನು. ಫಸ್ಟ್ ಅವ್ರ ಫೋಟೋ ತೆಗೆಸ್ಕೋತಾ ಇದ್ದಾರೆ. ಅದಾದಮೇಲೆ ಫ್ಯಾಮಿಲಿ ಎಲ್ರದ್ದು ಒಂದೊಂದು ಫೋಟೋ ತೆಗಿಯೋಣ ಅಂದ್ಬಿಟ್ಟು ತೆಗಿತಾ ಇದ್ದೀವಿ. ಸೊ ಇದೊಂದು ಮೆಮೊರಿ ಥರ ಇರುತ್ತೆ ಅಲ್ವಾ, ನಾವು ಈ ಥರ ಹಬ್ಬ ಮಾಡಿದ್ವಿ ಲಾಸ್ಟ್ ಇಯರು ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಎಲ್ಲರದ್ದು ಒಂದೊಂದು ಫೋಟೋ ಕ್ಲಿಕ್ ಮಾಡಿರ್ತಾ ಇದ್ದೀವಿ. ಸೊ ಹೇಗೋ ರೆಡಿ ಆಗಿರ್ತೀವಲ್ವ, ಒಂದು ಫೋಟೋ ತೆಗೆದ್ರೆ ಏನೋ ಒಂಥರ ಚೆನ್ನಾಗಿ ಅದೇ ಮೆಮೊರಿ ಇರುತ್ತೆ ನೆಕ್ಸ್ಟ್ ಇಯರ್ ನೋಡಿದವಾಗ ಈ ಥರ ರೆಡಿ ಆಗಿದ್ವಿ ಅಂತ. ಸೊ ಅಮ್ಮ ಸಿರಿನ ಎತ್ಕೊಂಡು ಫೋಟೋ ತೆಗೆಸ್ಕೊಳ್ಳಿ ಅಂತ ನಾನು ಹೇಳಿದೆ, ತೆಗೆಸ್ಕೋತಾ ಇದ್ದಾರೆ. ಸರು ಪಾಪು ಅಷ್ಟರಲ್ಲೇ ಮಲಗಿಬಿಟ್ಟಿದ್ಲು. ಅವರಿಗೆ ಈವ್ನಿಂಗ್ ಮಲಗಿ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಈಗೇನಾಗಿದೆ ಅಂದರೆ ಒಬ್ಬರು ಮಲಗಿದರೆ ಒಬ್ಬರು ಎದ್ದೇಳ್ತಾ ಇದ್ದಾರೆ. ಸೊ ಇಬ್ಬರು ಒಟ್ಟೊಟ್ಟಿಗೆ ಮಲಗೋದು ಸ್ವಲ್ಪ ರೇರ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಎಲ್ಲರೂ ಒಂದೊಂದು ಫೋಟೋನ ಕ್ಲಿಕ್ ಮಾಡಿಸ್ಕೋತಾ ಇದ್ದೀವಿ.
ಈ ಸಲ ಹಬ್ಬ ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಮನೆಯಲ್ಲಿ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನಿಮ್ಗೆ ಹೇಳಿ. ಅದಾದಮೇಲೆ ಅರಿಶಿನ ಕುಂಕುಮಕ್ಕೆ ಕರೆದು ಬಂದಿದ್ವಿ. ಸೊ ಬಂದು ಅರಿಶಿನ ಕುಂಕುಮ ಒಬ್ಬೊಬ್ಬರೇ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಒಂದು ಜಾಸ್ತಿ ಏನು ಪರಿಚಯ ಇಲ್ಲ, ಇದ್ವಿ ಅಷ್ಟೇ.
ಪರಿಚಯ ಇರೋ ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಕರೆದಿದ್ವಿ.
ಈ ಏರಿಯಾಗೆ ನಾವು ಬಂದು ಒನ್ ಇಯರ್ ಆಯ್ತಲ್ವ, ಸೊ ಅದಕ್ಕೋಸ್ಕರ ಜಾಸ್ತಿ ಜನ ಏನು ಪರಿಚಯ ಇಲ್ಲ. ಸೊ ಅದಾದಮೇಲೆ ನಾನು ನಮ್ಮ ಮನೆಯವ್ರು ಕೂಡ ಒಂದು ಫೋಟೋ ತೆಗೆಸ್ಕೊಂಡಿದ್ದೀವಿ. ಈ ಹಬ್ಬದಲ್ಲಿ ನನ್ನ ತಮ್ಮನೇ ಮಿಸ್ ಆದ. ಸೊ ಅವನಿಗೆ ಲೆವೆನ್ವರೆಗೂ ಡ್ಯೂಟಿ ಇದ್ದಿದ್ದರಿಂದ ಅವ್ನು ಬರೋ ಅಷ್ಟರಲ್ಲಿ ಎಲ್ಲ ಮುಗ್ದೇ ಹೋಗಿತ್ತು. ಸೊ ಲೇಟಾಗಿ ಬಂದ ಡ್ಯೂಟಿ ಮುಗಿಸ್ಕೊಂಡು. ಅದಾದಮೇಲೆ ನಾನು ಅವ್ರಿಗೂ ಒಬ್ಬೊಬ್ಬರು ಬಂದು ಅರಿಶಿನ ಕುಂಕುಮ ತೊಗೊಂಡು ಹೋಗೋ ಅಷ್ಟರಲ್ಲಿ ಮನೆಯವ್ರಿಗೂ ಅರಿಶಿನ ಕುಂಕುಮ ಕೊಡೋಣ ಅಂದ್ಬಿಟ್ಟು ಫಸ್ಟು ನಮ್ಮ ಅತ್ತಿಗೆಗೆ ಕೊಡ್ತಾಯಿದ್ದೀನಿ. ಅತ್ತಿಗೆ ಆದಮೇಲೆ ಅಂಬಿಕಂಗೂ ಕೊಡ್ತಾಯಿದ್ದೀನಿ. ರಿಟರ್ನ್ ಗಿಫ್ಟ್ ಅಂದರೆ ಅರಿಶಿನ ಕುಂಕುಮ ಕೊಡೋಕೆ ಬ್ಲೌಸ್ ಪೀಸ್ ತೊಗೊಬಂದಿದ್ವಿ, ಅದನ್ನೇ ಕೊಡ್ತಾಯಿದ್ದೀವಿ. ಅದಾದಮೇಲೆ ಅಂಬಿಕಾ ಮತ್ತು ನಮ್ಮ ಅತ್ತಿಗೆ ಅರಿಶಿನ ಕುಂಕುಮ ಕೊಡೋಕೆ ಮತ್ತೆ ಕರಿಯೋಕೆ ಹೋಗಿದ್ದಾರೆ. ಒಬ್ರನ್ನಷ್ಟೇ ಕರೆದಿದ್ರು ಆವಾಗಲೇ, ಮತ್ತೆ ಕರಿಯೋಣ ಅಂತ ಹೋದರು. ಅಷ್ಟರಲ್ಲಿ ಸ್ವಲ್ಪ ಕೂತಿದ್ದೆ, ಸ್ವಲ್ಪ ಸೊಂಟ ನೋವ್ತಾ ಇತ್ತು. ಬೆಳಗ್ಗೆ ಬೇಗನೆ ಎದ್ದಿದ್ದರಿಂದ ರೆಸ್ಟ್ ಇಲ್ಲದೆ ಇರೋ ಥರ ಆಗಿತ್ತು. ಸೊ ಅದಕ್ಕೆ ಕೂತ್ಕೊಂಡು ಸ್ವಲ್ಪ ಫೋನ್ ರೀಲ್ಸ್ ಮಾಡಿದ್ವಲ್ಲ, ಅದನ್ನು ನೋಡ್ತಾ ಇದ್ವಿ. ಮಳೆ ಇದ್ದಿದ್ದರಿಂದ ಅರಿಶಿನ ಕುಂಕುಮ ತೊಗೊಂಡು ಹೋಗೋದೇನು ಬೇಡ ಅಂದೆ, ಹಾಗೆಯೇ ಕರೆದು ಬನ್ನಿ ಮನೇಲೆ ಅರಿಶಿನ ಕುಂಕುಮ ತೊಗೊಂಡು ಹೋಗಲಿ ಅಂತ ನಾನು ಹೇಳಿದೆ. ಸೊ ಅದಕ್ಕೋಸ್ಕರ ಹಾಗೇ ಕರಿಯೋಕ್ಕೆ ಹೋಗ್ತಾಯಿದ್ರು. ಅಷ್ಟರಲ್ಲಿ ಬಂದರು. ಇವರು ನಮ್ಮ ಕೆಳಗಿನ ಮನೆಯ ಆಂಟಿ, ಇವರು ಕೂಡ ಅರಿಶಿನ ಕುಂಕುಮ ತಗೊಂಡು ಹೋದರು.
ನಾನು ಮನೆ ಗೊತ್ತಿಲ್ಲದೆ ಕೆಳಗ್ ನೋಡ್ಬಿಟ್ಟು ಹಂಗೆ ಹೋಗ್ಬಿಟ್ಟೆ. ನನ್ ಮೇಲಂತೂ ಗೊತ್ತಿಲ್ಲಮ್ಮ. ಆಮೇಲೆ ಅವ್ರು ಹೇಳಿದ್ರು ಇಲ್ಲ ಮೇಲೆ ಅಂತ.
ನೀವು ಹತ್ಕೊಂಬರಷ್ಟು ಸಾಕದ.
ಅಂಕಲ್ ಬಂದಿದ್ದಾರೆ, ನೀವು ಒಂದ್ಸಲನೂ ಬಂದಿಲ್ಲ.
ಹ್ಮ್. ಹಾ, ಅಂಕಲ್ ಬಂದೆ, ನಾನ್ ಬಂದಿಲ್ಲ, ನಂಗೆ ಗೊತ್ತಾಗಿಲ್ಲ.
ಫಸ್ಟ್ ಅರ್ಶಿನ ಕುಂಕುಮ
ಓಯ್ ಓಯ್, ಅದ್ ನೋಡೋದು ಸಣ್ಣ ದಿಂಪು ಹಿಂಗಡ ಎತ್ತಗ. ಹಾ.
ಡಿಂಪು.
ಅಲ್ಲಿ.
ಹ್ಮ್.
ಅಂಕಲ್ ಮನೇಲಿ ಇದ್ದಾರಣ್ಣ.
ಹ್ಮ್
ಹಾಂ,
ಕುತ್ಕೊಳ್ರಿ, ಊಟ ಮಾಡೋಗ್ರಂತೆ.
ಏ ಇಲ್ಲ, ಇರ್ಲಿ ತಗೊಳ್ಳಿ.
ಇಲ್ಲ, ಕೂತ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗ್ತೀರಂತೆ.
ಬಿ
ದಿಂಪು. ಟಿಂಪು. ಏನ್ ಮುಟ್ಟ ಕೊಡಲ್ಲ ಈಗ ನೋಡ್ ಸದ್ಯಕ್ಕೆ. ಮೊಬೈಲ್ ಸಿಕ್ಕತ್ತಲ್ಲ.
ಅಲ್ಲಿ ಸಿಂಕಿದೆ.
ಅಯ್ಯೋ, ಎಷ್ಟು ಕ್ಯೂಟ್ ಆಗಿದಲ್ಲಮ್ಮ, ಎಲ್ಲ ಇಲ್ಲೇ ಇದಾರಲ್ಲಮ್ಮ. ಇನ್ನೊಂದು ಎಲ್ಲಿ?
ಮಲ್ಗಿದಾಳೆ.
ಸೊ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಹೋಗಾದ್ಮೇಲೆ ನಮ್ಮ ಅಣ್ಣ ಅದಕ್ಕೆ ನನಗೂ ಅರ್ಶಿನ ಕುಂಕುಮನ ಕೊಟ್ಟರು. ಸೊ ಬಾಗಿಣ ಪಂಚಮಿ ಹಬ್ಬದಲ್ಲಿ ಕೊಡ್ತಾರಲ್ಲ, ಸೊ ಅದು ಇವ ಇವತ್ತೇ ಕೊಟ್ಬಿಟ್ರು. ಸೊ ಪೂಜೆ ಮಾಡಿದ್ವಲ್ಲ, ಒಳ್ಳೆ ದಿನ ಇದೆ ಅಂತ ಕೊಟ್ಟರು.
ಕೊಡ್ದೆ. ಬಟ್ಟೆ ಕಾಣ ಬಟ್ಟೆ.
ನಾನು ನಮ್ಮ ಅಣ್ಣಂಗೆ ಕಾಲಿಗೆ ಬೀಳ್ತೀನಂತ ಹೇಳ್ತಾ ಇದ್ದೆ. ಸೊ ಅವ್ರು ಬೇಡ ಬೇಡ ಅಂತ ದೂರ ಹೋಗ್ತಾ ಇದ್ದ. ಸೊ ಆದರೂ ಬೀಳ್ತೀನಿ ಬಾ, ನನಗಿಂತ ದೊಡ್ಡೋರಲ್ವಾ, ಮತ್ತೆ ಯುಗಾದಿ ಹಬ್ಬ ಯಾವಾಗ ಬರುತ್ತೋ, ಸೊ ಬೀಳ್ತೀನಿ ಅಂದೆ. ಕೊನೆಗೂ ಬೀಳ್ಸ್ಕೊಂಡ್ರು. ಸೊ ನಾನು ನನ್ನ ಸೀರೆ ಹೇಗೆ ಕಾಣಿಸ್ತಿದೆ ಅಂತ ನೋಡ್ಕೋತಿದ್ದೆ. ಸೊ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಎಲ್ಲ ಆಗ ಎಲ್ಲ ಪೂಜೆ ಅರ್ಶಿನ ಕುಂಕುಮ ಕೊಡೋದೆಲ್ಲ ಆಯಿತು. ಸೊ ಇವಾಗ ಊಟ ಊಟ ಅಂದರೆ ಬಾಳೆದೆಲೆ ಊಟ. ಸೊ ಬಾಳೆದೆಲೆಯಲ್ಲಿ ಫಂಕ್ಷನ್ ಏನಾದರೂ ಇದ್ದಾಗ ಬಾಳೆದೆಲೆ ಊಟ ಮಾಡ್ಲಿಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಫಸ್ಟು ಮಕ್ಕಳಿಗೆಲ್ಲ ಊಟ ಕೊಟ್ಟಾಯಿತು. ಅದಾದಮೇಲೆ ಹಸ್ಬೆಂಡ್ ಊಟ ಮಾಡ್ತಾ ಇದ್ದಾರೆ. ನಾನು ಹಸ್ಬೆಂಡ್ ಮತ್ತು ಅಣ್ಣ ಊಟ ಮಾಡ್ತಾಯಿದ್ದಾರೆ. ನಾನು ಸರು ಸಿರಿಗೆ ಆಟ ಆಡಿಸ್ತಾ ಇದ್ದೆ. ನಾನು ಮತ್ತು ಅಮ್ಮ ಇಬ್ಬರೂ ಎತ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ಊಟ ಕೂತ್ಕೊಳ್ಳೋಕ್ಕಾಗಲ್ಲ, ಇಬ್ಬರೂ ಎತ್ಕೊಳ್ಬೇಕಲ್ವ. ಸೊ ಅಳ್ತಾರೆ ಇಲ್ಲ ಅಂದರೆ, ಅದಕ್ಕೋಸ್ಕರ ಇಬ್ಬಿಬ್ಬರೇ ಊಟ ಮಾಡ್ಕೋತಾ ಇದ್ದೀವಿ. ಸೊ ಬಾಳೆದೆಲೆಯಲ್ಲಿ ಊಟ ಮಾಡಿದ್ರೆ ಏನೋ ಒಂಥರ ಊಟ ಸ್ಪೆಷಲ್ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಬ್ಬ ಮಾಡಿದ್ದೀವಿ ಅನ್ನೋ ಫೀಲ್ ಕೂಡ ಬರುತ್ತೆ.
ಎಲ್ರದ್ದು ಊಟ ಆಯಿತು. ನಾನು ಅಂಬಿಕಾ ಲಾಸ್ಟಲ್ಲಿ ಉಳ್ಕೊಂಡಿದ್ವಿ. ಸೊ ಅಮ್ಮ ಊಟ ಮಾಡಿದರು, ಬಟ್ ಆ ಕಡೆ ಒಳಗಡೆ ಕೂತಿದ್ರು, ಸಿರಿ ನಿಂತ್ಕೊಂಡು ಊಟ ಮಾಡ್ತಿದ್ರು, ಅದಕ್ಕೆ ಆ ಕ್ಲಿಪ್ಪಿಂಗ್ಸ್ ಇದರಲ್ಲಿ ಇಲ್ಲ. ಸೊ ಲಾಸ್ಟಲ್ಲಿ ನಾವಿಬ್ಬರೇ ಉಳ್ಕೊಂಡಿರೋದು. ನಮ್ಮ ಮನೆಯವ್ರು ಬಡಿಸ್ತಾ ಇದ್ದಾರೆ ಊಟ. ಸೊ ನಾವು ಊಟ ಮಾಡ್ಕೋತಾ ಇದ್ದೀನಿ. ಸರು ಸಿರಿ ಇಬ್ಬರಿಗೂ ಅಮ್ಮ ಆಟ ಆಡಿಸ್ತಾ ಇದ್ದಾರೆ ಒಳಗಡೆ ರೂಮಲ್ಲಿ. ಸೊ ಅದಕ್ಕೋಸ್ಕರ I hope ನಿಮ್ಮೆಲ್ರಿಗೂ ಇವತ್ತಿನ ಈ ವರಮಹಾಲಕ್ಷ್ಮಿ ಹಬ್ಬದ ಎಲ್ಲ ವ್ಲಾಗ್ಗಳು, ಅಂದರೆ ಹಿಂದೆ ಅಪ್ಲೋಡ್ ಮಾಡಿದ್ದು ಇವತ್ತಿನ ವ್ಲಾಗ್ಗಳು, ಎಲ್ಲ ವ್ಲಾಗ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತು ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಏನೋ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ vlog ಜೊತೆಗೆ ಸಿಗ್ತೀನಿ. Take care, bye.